ಒಂದೂರಿನಲ್ಲಿ ರಾಮದಾಸ್ ಎಂಬ ವ್ಯಕ್ತಿ ಇದ್ದ. ಅವನಿಗೆ 4 ಜನ ಗಂಡು ಮಕ್ಕಳು. ಸರಿಯಾದ ಸಮಯಕ್ಕೆ 4 ಜನ ಮಕ್ಕಳಿಗೆ ಮದುವೆಯನ್ನು ಮಾಡಿದ. ತುಂಬು ಕುಟುಂಬ ಆಯಿತು. ಸುಖ ಸಂತೋಷದಿಂದ ಜೀವನ ಸಾಗಿಸ್ತಾಯಿದ್ರು. ಸ್ವಲ್ಪ ದಿನಗಳ ನಂತರ ಅವರ ಮಕ್ಕಳ ಮನದಲ್ಲಿ ಬೇರೆ ಏನೋ ಮೂಡಿತು. ಹಾಗಾಗಿ ತಂದೆ ಬಳಿ ಹೇಳಲಾರದೆ ಅವರೆಲ್ಲರೂ ಸೇರಿ ಪಂಚಾಯಿತಿ ಕಟ್ಟೆಗೆ ಒಂದು ಮನವಿಯನ್ನು ಸಲ್ಲಿಸಿದರು. ಆ ಮನವಿಯಲ್ಲಿ ಪ್ರಕಾರ ಆ ಪಂಚಾಯಿತಿ ಅಧ್ಯಕ್ಷರು ರಾಮದಾಸ್ ಎಂಬ ವ್ಯಕ್ತಿಯನ್ನು ಕರೆಸಿದರು. ಕರೆಸಿದ ಮೇಲೆ ಆಗ ಆ ಪಂಚಾಯಿತಿ ಅಧ್ಯಕ್ಷರು ಹೇಳಿದರು ಆ ರಾಮದಾಸನಿಗೆ, ನೋಡಪ್ಪ, ನಿನ್ನ ಮಕ್ಕಳೆಲ್ಲರೂ ಭಾಳ ಆಸೆ ಪಡ್ತಾ ಇದ್ದಾರೆ, ನಿನ್ನ ಆಸ್ತಿಯನ್ನು 4 ಭಾಗವಾಗಿ ಮಾಡಬೇಕಂತೆ ಮತ್ತು ಗಂಡ ಹೆಂಡತಿ ನೀವಿಬ್ಬರು ಪ್ರತಿಯೊಬ್ಬರ ಮನೆಯಲ್ಲಿ 3 ತಿಂಗಳು ಇರಬೇಕಂತೆ ಅಂತ ಹೇಳಿದರು. ಒಂದು ಎರಡು ಕ್ಷಣ ಅವಾಕ್ಕಾದ ರಾಮದಾಸ ಸಾವರಿಸ್ಕೊಂಡು ಹೇಳ್ದ ಅಧ್ಯಕ್ಷರಿಗೆ, ಅಧ್ಯಕ್ಷರೇ, ಆಸ್ತಿ ಯಾರ್ದು? ಅಧ್ಯಕ್ಷರು ಹೇಳಿದ್ರು ನಿಮ್ಮದು. ಹಾಗಾಗಿ ಆಸ್ತಿ ನನ್ನದೆನ್ನ ಮೇಲೆ ಆ ನಿರ್ಣಯ ಕೂಡ ನಾನೇ ಮಾಡ್ತೀನಿ ಅಂತ ಹೇಳ್ದ. ಅಧ್ಯಕ್ಷರು ಒಪ್ಪಿದರು. ಆವಾಗ ರಾಮದಾಸ್ ಅವರು ಹೇಳಿದರು, ಏನಿಲ್ಲ, ನನ್ನ ನಿರ್ಣಯ ಇದೆ, ನನ್ನ ಮನೆಯಲ್ಲಿ ಪ್ರತಿಯೊಬ್ಬ ಮಗ ಕೇವಲ 3 ತಿಂಗಳು ಮಾತ್ರ ಇರಬೇಕು, ಉಳಿದ 9 ತಿಂಗಳು ತನ್ನ ವ್ಯವಸ್ಥೆ ತಾನೇ ಮಾಡಿಕೊಳ್ಳಬೇಕು ಅಂತ ಹೇಳ್ದ. ಒಂದು ಕ್ಷಣ ಸಡನ್ನಾಗಿ ಆ ಜನ ಎಲ್ಲ ಅವಕ್ಕಾದರು. ಅದಕ್ಕೆ ಪಂಚಾಯಿತಿ ಅಧ್ಯಕ್ಷರು ಸಹ ಒಪ್ಪಿದರು. ಈಗ ನೀವು ಹೇಳಿ ಗೆಳೆಯರೆ, ಎಷ್ಟು ಸರಿಯಾದ ನಿರ್ಣಯ ಅಲ್ವಾ? ನಿಮ್ಮ ಆಸ್ತಿ ನಿಮ್ಮ ಹಕ್ಕಿರ್ತದೆ, ಮಕ್ಕಳದಲ್ಲ. ನೀವು ಎಲ್ಲಿವರೆಗೆ ತಂದೆ ತಾಯಿ ನಮ್ಮ ಜೊತೆ ಇದ್ದಾರೆ ಅನ್ನೋದಕ್ಕಿಂತ ಜಾಸ್ತಿ ತಂದೆ ತಾಯಿ ಜೊತೆಗೆ ನಾವಿದ್ದೀವಿ ಅನ್ನೋದು ಎಷ್ಟು ಸೂಕ್ತ ಅಲ್ವಾ? ಇದ್ರ ಬಗ್ಗೆ ಆಲೋಚನೆ ಮಾಡಿ. ನಮಸ್ಕಾರ.